ಕನ್ನಡಿಗರ number one choice Kannada matrimony.
Sir, ಇವತ್ತು ಪರಮೇಶ್ವರ್ ಅವ್ರ ಮನೆಯಲ್ಲಿ ಎಲ್ಲ ದಲಿತ ಶಾಸಕರ ಸಭೆ ನಡೀತಾ ಇದೆ, ಮತ್ತೆ ಕೂಗು ಜಾಸ್ತಿ ಆಗ್ತಾ ಇದೆ. ಈ ಮೂಲಕ
ಇಲ್ಲ, ಅವರು ಸಿ ನೋಡಿ, ಈಗ ರಿಸರ್ವೇಷನ್ನು, ಇಂಟರ್ನಲ್ ರಿಸರ್ವೇಷನ್ ವಿಚಾರ ನಾವು ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದೀವಿ. ಖರ್ಚು ಮಾಡಿ ಈಗಾಗಲೇ ಇಂಟರ್ನಲ್ ರಿಸರ್ವೇಷನ್ನ ಒಂದು ಹಂತಕ್ಕೆ ತಂದಿದ್ದೀವಿ. ಬೆಂಗಳೂರು ಸಿಟಿ ಬಿಟ್ಟರೆ ಎಲ್ಲ ಕಡೆಯೂ ಹೆಚ್ಚು ಕಮ್ಮಿ ninety five, ninety six, ninety seven percent ಎಲ್ಲ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಆ ವಿಚಾರವಾಗಿ ಅವರು ಹೊಂದಾಣಿಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ನಾಯಕರುಗಳನ್ನ ಕರೆದು ಅವರು ಮಾತಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ.
ಬಿ ಜೆ ಪಿ ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತ ಮಾಡ್ತಾ ಇದೆ. ಅಂದರೆ ಬಿ ಜೆ ಪಿಯ ಈ ಮಾಜಿ ಸಂಸದರುಗಳಿರ್ಬೋದು, ಹಾಲಿ ಸಂಸದರಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರೋದು ಜಾರಿ ಮಾಡೋಕ್ಕಾಗಿಲ್ಲ.
ಅವರು ಹಾಗೆ ಆಗ್ತದೆ. ಕಾಂಗ್ರೆಸ್ ಪಾರ್ಟಿ ಬಿ ಅವರು ಬಿ ಜೆ ಪಿಯವ್ರ ಕೈಯಲ್ಲಿ ಇಂಟರ್ನಲ್ ರಿಸರ್ವೇಷನ್ ಮಾಡೋಕ್ಕಾಗಲಿಲ್ಲ, ಅವ್ರು ಮಾಡಿಬಿಡ್ತಾರಲ್ಲ ಅಂತೇಳಿ ಅವರೊಂದು ಖ್ಯಾತೆ ತೆಗಿತಾರೆ.
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಇದ್ದಾರೆ ಅಷ್ಟೇ. ನಾವು we are committed. ಅದು ನಾವು ಚಿತ್ರದುರ್ಗದಲ್ಲಿ ಹೇಳಿದ್ದೀವಿ. ರೈಟೋ ರಾಂಗೋ ಅದೆಲ್ಲ ಈಗ ಚರ್ಚೆ ಅಲ್ಲ. ಅದೊಂದು ನಾವು ಆ ಸ್ಥಾನ ಆ ಸಮಯ ಎಲ್ಲ ಮೀರಿದೆ. ಅವರವರೇ ಒಂದು ತೀರ್ಮಾನಕ್ಕೆ ಬರೋದಾದ್ರೆ ನಮ್ಮ
ಸರ್, ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಇದು, ಆ ಪ್ರತಿಭಟನೆ ದಿನನೇ ಸಾರಿಗೆ ನೌಕರರು ಕೂಡ ಮುಷ್ಕರ ಮಾಡ್ತಾ ಇದ್ದಾರೆ ಅವತ್ತೇ.
ಅದು ಬೇರೆ, ಅವ್ರದ್ದು ಬೇರೆ ವಿಚಾರ ಇದೆ. ಅವ್ರದ್ದು ಕೇಳ ಕೇಳಿದ್ರು ಹಿಂದಿನವರು ಟೈಮ್ ತೊಗೊಂಡಿದ್ರು. ಸಿ ಎಮ್ ಕರೆದು ಮಾತಾಡಬೇಕು ಅಂತ ಹೇಳಿತ್ತು. ಈಗಾಗಲೇ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಕರೆದು ಮಾತಾಡಿದ್ದಾರೆ ಒಂದು ರೌಂಡು. ನೋಡೋಣ ಅದನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು.
ಸರ್, ಇವತ್ತು ಪರಮೇಶ್ವರ್ ಅವ್ರ ಮನೆಯಲ್ಲಿ ಎಲ್ಲ ದಲಿತ ಶಾಸಕರ ಸಭೆ ನಡೀತಾ ಇದೆ, ಮತ್ತೆ ಕೂಗು ಜಾಸ್ತಿ ಆಗ್ತಾ ಇದೆ. ಈ ಮೂಲಕ
ಇಲ್ಲ, ಅವರು ಸಿ ನೋಡಿ, ಈಗ ರಿಸರ್ವೇಷನ್ನು, ಇಂಟರ್ನಲ್ ರಿಸರ್ವೇಷನ್ ವಿಚಾರ ನಾವು ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದೀವಿ. ಖರ್ಚು ಮಾಡಿ ಈಗಾಗಲೇ ಇಂಟರ್ನಲ್ ರಿಸರ್ವೇಷನ್ನ ಒಂದು ಹಂತಕ್ಕೆ ತಂದಿದ್ದೀವಿ. ಬೆಂಗಳೂರು ಸಿಟಿ ಬಿಟ್ಟರೆ ಎಲ್ಲ ಕಡೆಯೂ ಹೆಚ್ಚು ಕಮ್ಮಿ ninety five, ninety six, ninety seven percent ಎಲ್ಲ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಆ ವಿಚಾರವಾಗಿ ಅವರು ಹೊಂದಾಣಿಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ನಾಯಕರುಗಳನ್ನ ಕರೆದು ಅವರು ಮಾತಾಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನನಗೆ ಬೇರೆ ಏನು ಗೊತ್ತಿಲ್ಲ.
ಬಿ ಜೆ ಪಿ ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತ ಮಾಡ್ತಾ ಇದೆ. ಅಂದರೆ ಬಿ ಜೆ ಪಿಯ ಈ ಮಾಜಿ ಸಂಸದರುಗಳಿರ್ಬೋದು, ಹಾಲಿ ಸಂಸದರಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರೋದು ಜಾರಿ ಮಾಡೋಕ್ಕಾಗಿಲ್ಲ.
ಅವರು ಹಾಗೆ ಆಗ್ತದೆ. ಕಾಂಗ್ರೆಸ್ ಪಾರ್ಟಿ ಬಿ ಅವರು ಬಿ ಜೆ ಪಿಯವ್ರ ಕೈಯಲ್ಲಿ ಇಂಟರ್ನಲ್ ರಿಸರ್ವೇಷನ್ ಮಾಡೋಕ್ಕಾಗಲಿಲ್ಲ, ಅವ್ರು ಮಾಡಿಬಿಡ್ತಾರಲ್ಲ ಅಂತೇಳಿ ಅವರೊಂದು ಖ್ಯಾತೆ ತೆಗಿತಾ ಇದ್ದಾರೆ ಅಷ್ಟೇ. ನಾವು we are committed. ಅದು ನಾವು ಚಿತ್ರದುರ್ಗದಲ್ಲಿ ಹೇಳಿದ್ದೀವಿ. ರೈಟೋ ರಾಂಗೋ ಅದೆಲ್ಲ ಈಗ ಚರ್ಚೆ ಅಲ್ಲ. ಅದೊಂದು ನಾವು ಆ ಸ್ಥಾನ ಆ ಸಮಯ ಎಲ್ಲ ಮೀರಿದೆ. ಅವರವರೇ ಒಂದು ತೀರ್ಮಾನಕ್ಕೆ ಬರೋದಾದ್ರೆ ನಮ್ಮ
ಸರ್, ರಾಹುಲ್ ಗಾಂಧಿ ಅವ್ರ ಪ್ರತಿಭಟನೆ ಇದು, ಆ ಪ್ರತಿಭಟನೆ ದಿನ ಸಾರಿಗೆ ನೌಕರರು ಕೂಡ ಮುಷ್ಕರ ಮಾಡ್ತಾ ಇದ್ದಾರೆ ಅವತ್ತೆ.
ಅದು ಬೇರೆ, ಅವ್ರದ್ದು ಬೇರೆ ವಿಚಾರ ಇದೆ. ಅವ್ರದ್ದು ಕೇಳ ಕೇಳಿದ್ರು, ಹಿಂದಿನವರು ಟೈಮ್ ತೊಗೊಂಡಿದ್ರು. ಸಿ ಎಮ್ ಕರೆದು ಮಾತಾಡಬೇಕು ಅಂತ ಹೇಳಿತ್ತು. ಈಗಾಗಲೇ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಕರೆದು ಮಾತಾಡಿದ್ದಾರೆ ಒಂದು ರೌಂಡು. ನೋಡೋಣ ಅದನ್ನು ಯಾವ ರೀತಿ ಸಾರ್ಟ್ ಔಟ್ ಮಾಡಬೇಕು.
ಕನ್ನಡಿಗರ number one choice Kannada matrimony.